ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ತೀತಾ ಲಕ್ಷ್ಮೀಪತಿ. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. ಆದರೆ ಇಲ್ಲಿ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಇದೆ, ಪಕ್ಕದಲ್ಲಿ ನ್ಯಾಷನಲ್ ಕಾಲೇಜ್ ಸ್ವಿಮ್ಮಿಂಗ್ ಪೂಲ್ ಇದೆ. ಮಕ್ಕಳು ಮರಿಯೆಲ್ಲ ಓಡಾಡ್ತಾರೆ, ಹೆಂಗಸರು ಮಕ್ಕಳೆಲ್ಲ ಓಡಾಡ್ತಿರ್ತಾರೆ, ಮನೆಗಳಿದ್ದಾವೆ. ಅಲ್ಲಿ ತೋರಿಸು, ಕರ್ನಾಟಕದಂತಹ ನಮ್ಮ ಕರ್ನಾಟಕ ಪೋಲ್ ಇದೆ. ಇದ್ರ ಮಧ್ಯದಲ್ಲಿ ಮೂಗು ಮುಚ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದ್ರೆ ಅರ್ಥ ತೋರ್ಸಪ್ಪ ಆ ಕಡೆ. ಈ ಕಡೆ ಇಲ್ಲಿ ತೋರ್ಸು, ಆ ಕಡೆ ತೋರ್ಸು, ಆ ಕಡೆ ತೋರ್ಸು. ಗಬ್ಬು ನನ್ ಮಕ್ಳು ಇಲ್ಲಿ ಇಲ್ಲಿ ಇಲ್ಲಿ. ಬಾ, ತಗೊಂಬಾ. ಈ ರೋಡ್ ನೋಡಿ, ಈ ರೋಡ್ ನೋಡ್ಬಿಡಿ. ಹಾ ತೆಗಿ, ತೋರ್ಸಾಯ್ತಾ? ಒಂಚೂರು ಹಿಂಗೆ ಹಂಗೆ ಮುಂದಕ್ಕೆ ಬಾ, ಆಗ್ತಾ ಇಲ್ಲ, ಅಲ್ಲಿ ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ, ಅಸಹ್ಯ. ಏನ್ ಬಂದಿದೆ ದರಿದ್ರ ಮುಂಡೆ ಮಕ್ಕಳ ನಿಮ್ಗೆ ಬೇವರ್ಸಿಗಳ? ಥು! ನಿಂತ್ಕೊಳ್ಳಕ್ಕೆ 2 ನಿಮಿಷ ಆಗ್ತಾ ಇಲ್ಲ ಇಲ್ಲಿ. ಹುಚ್ಚೆ ಉಯ್ದು ಉಯ್ದು ಏನ್ ಕಾಂಪೌಂಡ್ಗೆ ನಿಮ್ಮ ಮನೇಲಿ ಏನು ಏನ್ ಏನ್ ಬರ್ತಾ ಇದೆ ದರಿದ್ರ ಮುಂಡೆ ಮಕ್ಕಳ? ಹೋಗಿ ನಿಮ್ಮ ಮನೇಲಿ ಕಾಂಪೌಂಡ್ಗೂ ಇರೋ, ನಿಮ್ಮ ಮನೆ ಮುಂದೆ ಅಕ್ಕಪಕ್ಕ ಉಯ್ಕೊಳ್ರು ಬೇವರ್ಸಿಗಳ. ನಿಮ್ಗೇನ್ ಬಂದಿರೋದು ಇಲ್ಲಿ ಹುಚ್ಚೋಯಕ್ಕೆ? ನಾಚಿಕೆ ಮಾನ ಮರ್ಯಾದೆ ಇಲ್ವ? ಎಲ್ಲಂದ್ರೆ ಅಲ್ಲಿ ತಕೊಂಡು ಊದು ಬಿಡೋದನ್ನೇ ಕೆಲಸ ಇಲ್ಲಿ ಇಂಥ ಜಾಗದಲ್ಲಿ. ಎಲ್ಲರೂ ಕಾಯಿಲೆ ಬರಲ್ವಾ? ನಿಮ್ಗೊಂತ ಏನ್ ರೋಗ ಬಂದ್ ಸಾಯ್ತದೋ ಉಯ್ದಿದ್ಮೇಲೆ ಉಯ್ದಿದ್ಮೇಲೆ ಉಯ್ಕೊಂಡು ಥೋ, ನಿಂತ್ಕೊಳಕ್ ವಾಕ್ಲಿಕ್ಕೆ ಬರುತ್ತೆ ರೋಡಲ್ಲಿ. ಅವರು ಉಯ್ದವ್ರಿಗೊಂದು ರೀತಿ ಬೈಯೋದಾದ್ರೆ BBMPಯಲ್ಲಿ ಮಾಡುವಂಥ ಅಧಿಕಾರಿ ನೀವು ಏನು ಮಾಡ್ತೀರಾ ಇಲ್ಲಿ? ಇಂಥ ಇಷ್ಟು ಚೆನ್ನಾಗಿರೋ ರೋಡು ಅಲ್ಲಿ ನೋಡಿದ್ರೆ ನ್ಯಾಷನಲ್ ಸ್ವಿಮ್ಮಿಂಗಲ್ಲಿ ಬರೋ ಮಕ್ಳುಗಳು, ಇಲ್ಲಿ ಆಟ ಆಡೋಕೆ ಬರೋ ಮಕ್ಳುಗಳು ರೋಗಗಳಲ್ವಾ? ಏನು ಕ್ರಮ ಕೈ ತಗೊಂಡಿದ್ದೀರಾ ನೀವು? ಮಾನ್ಯ ಕಮಿಷನರ್ ಸಾಹೇಬ್ರೆ, ಇಲ್ಲೊಂಚೂರು ನೋಡಿ ಯಾವ ರೀತಿ ಆಗಿದೆ ಅನ್ನೋದು. ತೆಗೆದೆ 2 ನಿಮಿಷ ನನ್ನ ಮುಖ ತೋರ್ಸ್ಕೊಂಡು ಮಾತಾಡೋಕ್ಕಾಗ್ತಿಲ್ಲ. ಈ ಕಡೆ ಪಾಪ ಹೋಗ್ಲಿ, ಅಸಹ್ಯ ಆಗ್ತಾನೆ ಇಲ್ಲ. 2 ನಿಮಿಷ ನಿಂತ್ಕೊಳಕ್ಕಾಗಲ್ಲ, ಬಂದು ನಿಂತ್ಕೊಳ್ಳಿ ಇಲ್ಲಿ ನೋಡೋಣ.
BBMP ಆಟೋಗಳೆಲ್ಲ
BBMP ಆಟೋಗಳು ತೋರ್ಸಪ್ಪ ಇಲ್ಲಿ, ತೋರ್ಸ ಆಟೋಗಳನ್ನೆಲ್ಲ ಉದ್ದಕ್ಕೆ ನಿಂತಿರೋದು.
ಅವರೇ ಆಗುತ್ತೆ.
ಹಾ? ಇದು ಬೇರೆ ಕಾರ್ಪೊರೇಷನ್ ಇವೆಲ್ಲ ಇರ್ಲಿ, ಕಸ ಎತ್ಕೊಂಡು ಹೋಗ್ತಾರೆ ಅಂದ್ರೆ ಈ ರೀತಿ ಗಲೀಜು ಹುಚ್ಚೋ ಯಾಕೆ ಬಿಡೋದು? ಏನ್ ಕ್ರಮ ಕೈ ತಗೊಳ್ತಿದ್ದೀರಾ ನೀವು? ಇಲ್ಲಿ ಹುಚ್ಚೋ ಕಟ್ ಮಾಡಿದ್ರು ಪರವಾಗಿಲ್ಲ, ಆ ಬೇವರ್ಸಿಗಳಿಗೆ ಮೊದಲು ದಂಡ ವಿಧಿಸ್ತೀರಾ ಅಥವಾ ಮತ್ತೊಂದು ಶಿಕ್ಷೆ ಕೊಡ್ತೀರಾ, ಮತ್ತೊಂದವ್ರಿಗೆ ಹುಟ್ಟಾಗಿ ಹೊಡೆದಂಗೆ ಹೊಡಿತೀರಾ, ಮತ್ತು ಮಾಡಿ. ನನ್ನ ಕಣ್ಣಿಗೆ ಏನಾದ್ರು ಯಾವನಾದ್ರೂ ಇಲ್ಲಿ ಹುಚ್ಚೋ ಎತ್ ಕಂಡ್ರೆ ಹುಚ್ಚು ನಾಯಿಗಿಂತ ಕಡೆಯಾಗಿ ಕಲ್ಲಲ್ಲಿ ಹೊಡಿಯಲ್ವಾ, ಹಂಗೆ ಹೊಡಿಬೇಕಾಗತ್ತೆ ನಿಮಗೆ. ಮಕ್ಕಳು ಓಡಾಡೋ ಜಾಗ ಕ್ಲೀನಾಗಿ ಇಡ್ಸಿ ಫಸ್ಟು, ಗೊತ್ತಾಯ್ತಾ? ಒಂದು ಮಕ್ಳು ಓಡಾಡೋ ಜಾಗ, ಹೆಣ್ಣು ಮಕ್ಳು ಓಡಾಡೋ ಜಾಗ, ಇನ್ನೊಂದು ಮನೆ ಮಠ ಎಲ್ಲ ಏನಾಗ್ಬೇಕು ಅವ್ರು ಮನೆ ಹತ್ರ ಇರೋರೆಲ್ಲ?
ಕರ್ನಾಟಕ ನಮ್ಮ ಹೆಮ್ಮೆಯ ಕರ್ನಾಟಕ ಪೌಲ್ ಇರುವಂಥ ಜಾಗ. ನಿಮ್ಗೆಲ್ಲ ಏನು ನೋಡಬೇಕು ಗೊತ್ತಿಲ್ಲ. ದಯವಿಟ್ಟು ಇದರಲ್ಲಿ ನಾನು ಇಷ್ಟು ತಿಳಿಸ್ತಾ ಇರೋದೇನು, ಒಂದು ನಿಮಿಷ, ಇಲ್ಲಿ ಓಡಾಡುವಂಥವ್ರು ಅಥವಾ ಇಲ್ಲಿನ ನಿವಾಸಿಗಳಾದವಂಥವ್ರು ಅವ್ರನ್ನ ಕೇಳಿ. ಎಷ್ಟು ಗಬ್ಬು ಅನ್ಸುತ್ತೆ ಅಂದ್ರೆ ಅಪ್ಪ, ತಲೆ ಸುತ್ತಿ ನಿಂತ್ಕೊಳಕ್ಕಾಗತ್ತೆ. 2 ನಿಮಿಷ ಗಾಡಿ ನಿಲ್ಸ್ಬಿಟ್ಟು ನಿಂತ್ಕೊಳಕ್ಕಾಗಲ್ಲ, ಮಕ್ಳನ್ನ ಅಲ್ಲಿ ಬಿಡೋಕ್ಕಾಗಲ್ಲ, ಅಷ್ಟು ಪರಿಸ್ಥಿತಿ ಇದೆ. ಒಬ್ರು ಅಮ್ಮ ಬನ್ನಿ ಅಮ್ಮ, ಒಂದು ನಿಮಿಷ. ಇಲ್ಲಿ ಡೈಲಿ ದಿನ ಓಡಾಡ್ತಿರಲ್ಲ, ಇಲ್ಲಿ ಬಗ್ಗೆ 2 ನಿಮಿಷ ಹೇಳಿ ಅಲ್ಲಿ.
ಏನು ಹೇಳೋದು, ಎಷ್ಟು ಕಂಪ್ಲೇಂಟ್ ಮಾಡಿದ್ರು ಇಲ್ಲಿ ಏನೂ ಕ್ರಮ ತಗೋತಾ ಇಲ್ಲ. ನಾವು ಇಲ್ಲೇ ಇರೋದು, ಮನೇಲಿ ಇರೋಕ್ಕಾಗಲ್ಲ, ಅಷ್ಟು ವಾಸನೆ ಬರ್ತಾ ಇದೆ. ಏನಾದರೂ ಒಂದು ಕ್ರಮ ತಗೊಂಡು ಇದೊಂದು ಇತ್ಯರ್ಥ ಮಾಡಿಕೊಡಿ. ಕಾರ್ಪೊರೇಷನ್ ಗಾಡಿಗಳು ಇಲ್ಲೇ ನಿಲ್ಲಿಸ್ತಾರೆ, ಅವ್ರು ನೋಡ್ತಾರೆ, ಅರ್ಧ ಅವರೇ ಗಲೀಜು ಮಾಡಿರ್ತಾರೆ. ಇಲ್ಲಿ ನೋಡ್ಕೊಂಡು ಒಂದು ಕ್ರಮ ತಗೊಂಡು ಮಕ್ಳಿಗೇನು ತೊಂದರೆ ಆಗದೆ ಇರೋ ಥರ ಮಾಡಿಕೊಡಿ.
ಈ ವಿಡಿಯೋ ಮಾನ್ಯ ಮುಖ್ಯಮಂತ್ರಿಯವ್ರಿಗೂ ತಲುಪಿದ್ರು ಪರವಾಗಿಲ್ಲ, ಅವರಾದ್ರೂ ನೋಡಿ ಇವ್ರಿಗೆಲ್ಲ ಚೆನ್ನಾಗಿ ಉಗಿಲಿ, ಕ್ಯಾಕರ್ಸ್ ಕ್ಯಾಕರ್ಸ್ ಉಗಿಲಿ.
ಗ್ರೀನ್ ಸಿಟಿ ಹೋಗಿ ಯೂರಿನ್ ಸಿಟಿ ಆಗಿದೆ.
ದಯವಿಟ್ಟು. ಹಾ ನೋಡಿ, ಗ್ರೀನ್ ಸಿಟಿ ಹೋಗಿ ಯೂರಿನ್ ಸಿಟಿ ಆಗಿದೆ.
ಏನು
ಮೊದಲು ಯಾವ ಯಾವ ಥರ ಹೇಳ್ತಿತ್ತು, ಗ್ರೇಟರ್ ಬೆಂಗಳೂರು ಹೋಗಿ ವರ್ಸ್ಟ್ ಬೆಂಗಳೂರು ಆಗ್ತಾ ಇದೆ ಇಲ್ಲಿ.
ಹೌದು, ಸ್ವಚ್ಛ ಭಾರತ್ ಅನ್ನೋದು ಏನಕ್ಕೂ ಪ್ರಯೋಜನ ಇಲ್ಲ.
ಇಷ್ಟು ಚೆನ್ನಾಗಿರುವಂಥ ರೋಡು ಇದು ಪ್ರಯೋಜನ ಆಗ್ತಾ ಇಲ್ಲ. ದಯವಿಟ್ಟು ಇದ್ರ ಬಗ್ಗೆ ಕ್ರಮ ತಗೊಳ್ಳಿ. ತಗೊಳ್ಳಿಲ್ಲ ಅಂದ್ರೆ ನಾಳೆ ದಿವಸ ನಾವು ತಗೊಬೇಕಾಗತ್ತೆ. ಅದಕ್ಕೆಲ್ಲ ಜವಾಬ್ದಾರರೆಲ್ಲ BBMP ಆಗ್ತೀರಾ. ನಮಸ್ಕಾರ.